ನಂಜನಗೂಡಿನ ಕೊಳಚೆ ನೀರು ಸರಾಗವಾಗಿ ಹರಿದು ಕಪಿಲಾ ನದಿ ಸೇರುತ್ತಿದ್ದರೂ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ತಲೆ ಕೆಡಿಸಿಕೊಳ್ಳದೆ ಭಕ್ತರ ಆರೋಗ್ಯದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ. ನಂಜನಗೂಡಿನಿಂದ ಹರಿದು ಬರುವ ಚರಂಡಿ ನೀರು ಬಸ್ ನಿಲ್ದಾಣದ ಬಳಿ ಕಪಿಲಾ ನದಿ ಸೇರುತ್ತಿದೆ. ಇದೇ ನೀರಿನಲ್ಲಿ ಭಕ್ತರು ಸ್ನಾನ ಮಾಡಿ ಪಾಪ ಪುಣ್ಯಗಳನ್ನು ಕಳೆದುಕೊಳ್ಳಲು ಬರುತ್ತಾರೆ. ನಗರಸಭೆ ಅಧಿಕಾರಿಗಳ ಗಮನಕ್ಕೆ ಬಂದರೂ ಯಾವುದೇ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿಲ್ಲ. ಈಗಾಗಲೇ ಬೇಸಿಗೆ ಆರಂಭವಾಗಿದೆ. ಸಾಂಕ್ರಾಮಿಕ ರೋಗಗಳು ಕಾಣಿಸಿಕೊಳ್ಳುವ ಭೀತಿ ಇದೆ. ಇಂತಹ ಸಂದರ್ಭದಲ್ಲಿ ಮಲಿನಗೊಂಡಿರುವ ಕಪಿಲೆಯಲ್ಲಿ ಸ್ನಾನ ಮಾಡುವ ಭಕ್ತರು ರೋಗಪೀಡಿತರಾಗುವ ಸಂಭವ ಇದೆ. ಕೊಳಚೆ ನೀರು ಕಪಿಲಾ ನದಿ ಸೇರುವುದನ್ನು ನಿಯಂತ್ರಿಸಲು ತಡೆಗೋಡೆ ನಿರ್ಮಿಸಲಾಗಿದೆ. ಇದರಿಂದ ಯಾವುದೇ ಪ್ರಯೋಜನವಾಗಿಲ್ಲ. ಕೆಲವೇ ದಿನಗಳಲ್ಲಿ ದಕ್ಷಿಣ ಕಾಶಿಯಲ್ಲಿ ಜಾತ್ರಾ ಮಹೋತ್ಸವ ನೆರವೇರಲಿದೆ. ಸಹಸ್ರಾರು ಭಕ್ತರು ನಂಜನಗೂಡಿಗೆ ಭೇಟಿ ನೀಡುತ್ತಾರೆ.
ನಲ್ಲಿರ್ತಕ್ಕಂಥ ನಂಜುಂಡೇಶ್ವರ ದಕ್ಷಿಣ ಕಾಶಿ ಅಂತ ಹೆಸರಾಂತ ಶ್ರೀಮಂತ ದೇವರಲ್ಲಿ ಒಂದು. ಕರ್ನಾಟಕದಾದ್ಯಂತ ಎಷ್ಟು ಶ್ರೀಮಂತ ದೇವರುಗಳು ಇದೆಯೋ ಅದರಲ್ಲಿ ಪ್ರಮುಖವಾದಂಥ ದೇವಾಲಯ ನಂಜನಗೂಡಿನ ನಂಜುಂಡೇಶ್ವರ. ಇಲ್ಲಿಗೆ ಭಕ್ತಾದಿಗಳು ಭವರೋಗ ತಜ್ಞ ನಂಜುಂಡೇಶ್ವರನ ಹತ್ರಕ್ಕೆ ಹೋದರೆ ನಮ್ಮ ರೋಗ ರುಜಿನಗಳು ಕಷ್ಟಪ ಕಾರ್ಪಣ್ಯಗಳೆಲ್ಲ ಹೋಯ್ತದೆ ಅಂತಕ್ಕಂಥ ಭಾವನೆ ಇಟ್ಕೊಂಡು ಇಲ್ಲಿಗೆ ಬರ್ತಾರೆ. ಆದರೆ ಇಲ್ಲಿ ನಡೀತಾ ಇರೋದಾದರೂ ಏನು, ನಂಜುಂಡೇಶ್ವರನ ಒಳಗೆ ಸ್ನಾನ ಮಾಡೋಕೆ ಹೋಗ್ತಾರೆ. ಒಳಗೆ ಬರ್ತಕ್ಕಂಥ ನೀರು ಯಾವುದು? ಕಾರ್ಖಾನೆಯ ಅಲ್ಲಿ ಬರ್ತಕ್ಕಂಥ ತ್ಯಾಜ್ಯದ ನೀರೆಲ್ಲ ಒಳಗೆ ಬರ್ತದೆ. ಕಾರ್ಖಾನೆಯಲ್ಲಿ ಏನೋ ಕೆಮಿಕಲ್ಲು ನೀರೆಲ್ಲ ಏನಿದೆ ಅದು ನಂಜನಗೂಡು ಒಳಗೆ ಬರ್ತದೆ. ಈ ರೋಗ ಹೋಯ್ತದೆ ಅಂತಕ್ಕಂಥ ಭಾವನೆ ಇಟ್ಕೊಂಡು ಬರ್ತಕ್ಕಂಥ ಜನರಿಗೆ ಆ ಇರೋ ರೋಗದ ಜೊತೆಗೆ ಇನ್ನೊಂದಷ್ಟು ರೋಗ ಬರ್ತದೆ, ಚರ್ಮ ರೋಗ ಬರ್ತದೆ. ಒಳಗಡೆ ಕಾಯಿಲೆ ಇರದೆ ಅದನ್ನು ಹೋಗಿಸ್ಕೋಬೇಕು ಅಂತ ಬರ್ತಾರೆ, ಆದರೆ ಚರ್ಮ ರೋಗನೂ ತಗೊಂಡೋಯ್ತಾವ್ರೆ. ಇದನ್ನು ಈ ಏನು ತ್ಯಾಜ್ಯಗಳನ್ನು ತಡೆಗಟ್ಟೋದಕ್ಕೆ ಸಂಪೂರ್ಣವಾಗಿ ಆಡಳಿತ ವೈಫಲ್ಯ ಕಂಡಿದೆ.
ಕಪಿಲೆಯಲ್ಲಿ ಪುಣ್ಯ ಸ್ನಾನ ಮಾಡಲಿದ್ದಾರೆ. ಮಲಿನ ನೀರು ಭಕ್ತರ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದು ಶತಃ ಸಿದ್ಧ. ಅಪಾಯ ಸಂಭವಿಸುವ ಮುನ್ನ ಎಚ್ಚೆತ್ತುಕೊಳ್ಳುವುದು ಒಳಿತು. ಈ ಬಗ್ಗೆ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಗಂಭೀರವಾಗಿ ಚಿಂತಿಸಬೇಕಿದೆ. ಕುಮಾರ್, CTV news.